ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ಗಾಯಕ ಗಾಯಕಿಯರಿಗೆ ಆಡಿಷನ್ ಮಾಡಲು ತೀರ್ಮಾನಿಸಿದ್ದು, ಆಗಸ್ಟ್ ಹದಿನಾರರಂದು ಲಯನ್ಸ್ ಕ್ಲಬ್ ಮತ್ತು ಶುಗರ್ ಟೌನ್ನಲ್ಲಿ ನಡೆಯುತ್ತದೆ. ಆಸಕ್ತರು ಭಾಗಿಯಾಗಿ ಆಡಿಷನ್ ನೀಡಲು ಮುಕ್ತ ಅವಕಾಶ ಕಲ್ಪಿಸಲಾಗಿದೆ. ಇನ್ನು ಆಗಸ್ಟ್ ಇಪ್ಪತ್ನಾಲ್ಕರಂದು ಫೈನಲ್ ಮತ್ತು ಗ್ರಾಂಡ್ ಫಿನಾಲೆ ನಡೆಯಲಿದೆ. ಈ ಕಾರ್ಯಕ್ರಮವು ಬಸವೇಶ್ವರ ಸಭಾಭವನ, ಸಿದ್ಧಾರೂಢ ನಗರ, ಭದ್ರಾವತಿಯಲ್ಲಿ ನಡೆಯಲಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶಿವಮೊಗ್ಗ ಜಿಲ್ಲಾ ಸಾಂಸ್ಕೃತಿಕ ಕಲಾವಿದರ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಮಾಹಿತಿ ನೀಡಿದರು.
ನೋಡಿ, ಮೊದಲನೇದಾಗಿ ತಮ್ಮೆಲ್ಲರಲ್ಲೂ ಕ್ಷಮೆ ಕೋರ್ತೀನಿ. ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನ ಪತ್ರಿಕಾಗೋಷ್ಠಿ ನಡೆಸಿದ್ವು. ಅವತ್ತು ಒಂದು ಮಿಸ್ಟೇಕ್ ಆಗಿತ್ತು, ಅದರಿಂದ ನಮಗೆ ಆಡಿಷನ್ಗೆ ಎಂಟ್ರೀಸ್ ಬರ್ತಾಯಿಲ್ಲ. ನಿಮ್ಮದು ಎಲ್ಲ ಪತ್ರಕರ್ತರು ನಮಗೆ ಸಪೋರ್ಟ್ ಮಾಡಿ ಪತ್ರಿಕೆಗಳಲ್ಲಿ ಭಾಳಷ್ಟು ಸುದ್ದಿಯನ್ನು ಮಾಡಿದ್ರಿ, ಅದನ್ನೆಲ್ಲ ನಾವು ಕೂಡ ನೋಡಿದ್ದೀವಿ. ಆದರೆ ಆಡಿಷನ್ ಡೇಟನ್ನು ಅಲ್ಲಿ ಮೆನ್ಷನ್ ಮಾಡಿರಲಿಲ್ಲ. ಜೊತೆಗೆ ಒಂದು ಸಂಪರ್ಕಿಸಬೇಕಾದಂಥ ಮೊಬೈಲ್ ಸಂಖ್ಯೆಗಳನ್ನು ನಾವು ಮೆನ್ಷನ್ ಮಾಡಿರಲಿಲ್ಲ. ನಮ್ಮ ತಪ್ಪದು, ನಿಮ್ಮದಲ್ಲ. ಅದರಿಂದ ನಿಮ್ಮೆಲ್ಲರಲ್ಲೂ ಕ್ಷಮೆ ಕೋರ್ತಾ, ದಯಮಾಡಿ ಇನ್ನೊಮ್ಮೆ ಮತ್ತೊಮ್ಮೆ ಸುದ್ದಿ ಮಾಡಿಕೊಟ್ಟು ನಮಗೆ ನಮ್ಮ ಸಂಘಕ್ಕೆ ಮತ್ತೊಂದು ಸಹಕಾರವನ್ನು ಕೊಡಬೇಕು ಅಂತೇಳಿ ನಾನು ಎಲ್ಲರಲ್ಲೂ ವಿನಂತಿಯಿಂದ ವಿನಮ್ರವಾಗಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಭಾಳಷ್ಟು ಯೋಜನೆಗಳನ್ನು ಹಾಕ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಸುಮಾರು ಐದೂವರೆಯಿಂದ ಆರು ಲಕ್ಷ ರೂಪಾಯಿ ಪ್ರಾಜೆಕ್ಟ್ ಕಾರ್ಯಕ್ರಮ. ಆದ್ದರಿಂದ ನಮಗೆ ಆಡಿಷನ್ಗೆ ಮೆಂಬರ್ಸ್ ಬರಲಿಲ್ಲ ಅಂದಾಗ ಭಾಳ ತೊಂದರೆ ಆಗುತ್ತೆ. ಅದು ನಮ್ಮಿಂದ ಆದಂಥ ತಪ್ಪನ್ನು ನಿಮ್ಮ ಹತ್ರ ಹೇಳ್ಕೊಳ್ತಿದ್ದೀವಿ. ದಯವಿಟ್ಟು ಇನ್ ಈ ಸಾರಿ ನಮಗೆ ಮತ್ತೊಂದು ಸಾರಿ ಸಪೋರ್ಟ್ ಮಾಡಬೇಕು, ನಮ್ಮ ಸಂಘಕ್ಕೆ ಹೆಚ್ಚಿನ ಸಹಕಾರವನ್ನು ಕೊಡಬೇಕು ಅಂತೇಳಿ ಮತ್ತೊಮ್ಮೆ ನಾವು ಪತ್ರಿಕಾಗೋಷ್ಠಿಗೆ ಬಂದಿದ್ದೀವಿ. ಏಕೆಂದರೆ ಅವತ್ತು ಆಡಿಷನಲ್ಲಿ ಭಾಗವಹಿಸುವ ಸ್ಪರ್ಧಿಗಳು ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆಗಳನ್ನು ಈ ಸರಿ ಪತ್ರಿಕಾ ಹೇಳಿಕೆಯಲ್ಲಿ ನಾವು ಮೆನ್ಷನ್ ಮಾಡಿದ್ದೀವಿ. ಅದನ್ನು ನಾನು ಪ್ರಶ್ನೆ ಮಾಡಿದೆ ಪಾಪ ನಮ್ಮ ನಾಗರಾಜ್ ಸರ್ ಅವರಿಗೆ. ಅವ್ರು ನೀವೇನು ಹೇಳಿಕೆಯಲ್ಲಿ ಏನು ಕೊಟ್ಟಿರ್ತೀರಿ ಅಷ್ಟನ್ನು ಮಾತ್ರ ನಾವು ಹಾಕ್ತೀವಿ, ನೀವು ಲೆಟ್ರೇಡಲ್ಲಿ ಎಲ್ಲ ನಂಬರ್ಗಳಿದ್ದಾವೆ ಅಂತೇಳಿ ಆ ನಂಬರ್ಗಳನ್ನು ನಾವು ಮೆನ್ಷನ್ ಮಾಡೋದಕ್ಕೆ ಬರಲ್ಲ. ಪತ್ರಿಕಾ ಹೇಳಿಕೆ ಅಂತೇಳಿ ಏನು ಕೊಟ್ಟಿರ್ತೀರಿ ಅದರಲ್ಲಿ ನಂಬರ್ಗಳಿದ್ದರೆ ಮಾತ್ರ ನಾವು ತಗೊಳ್ಬೇಕಾಗತ್ತೆ. ಇದು ನಿಮ್ಮ ತಪ್ಪಿನಿಂದ ಆಗಿದೆ. ದಯವಿಟ್ಟು ಬೇಕಾದರೆ ಇನ್ನೊಂದು ಸಾರಿ ಅವಕಾಶ ಕೊಡೋಣ, ನೀವು ಬಂದು ಪತ್ರಿಕಾಗೋಷ್ಠಿ ಮಾಡಿ ಅಂತ. ಏಕೆಂದರೆ ನಮಗೆ ಶಾರ್ಟ್ ಟೈಮ್ ಇದೆ, ಹದಿನಾರನೇ.